ಇಂಡಿಯನ್ ಕ್ರಿಕೆಟ್ ತಂಡದ ಭಾಗವಾಗಿ ಸೇರ್ಪಡೆಗೊಂಡ ತಕ್ಷಣವೇ ಬಾಲಿಂಗ್ ಕೋಚ್ Morne Morkel ಮಾಡಿದರು ಮೂರು ದೊಡ್ಡ ಘೋಷಣೆಗಳನ್ನು. ಇದರಿಂದ ಭಾರತದಾದ್ಯಂತ ಹಬ್ಬಿತು ಸಂತೋಷದ ಅಲೆ. ಇನ್ಮುಂದೆ ಕ್ರಿಕೆಟ್ನ ಮೇಲೆ ಆಳ್ವಿಕೆ ಮಾಡುತ್ತೆ Team India. ಭಾರತವನ್ನು ವಿಶ್ವದ ಉತ್ತಮ ಕ್ರಿಕೆಟ್ ತಂಡವನ್ನಾಗಿ ಮಾಡುತ್ತಾರೆ ಹೊಸ ಬಾಲಿಂಗ್ ಕೋಚ್ Morne Morkel. Morkel ಅವರ ಈ ಮೂರ ನಿರ್ಧಾರಗಳು ಗೆದ್ದಿತು ಕೋಟ್ಯಂತರ ಭಾರತೀಯರ ಮನಸ್ಸು. ಗಂಭೀರ್ನಿಂದ ಹಿಡಿದು ರೋಹಿತ್ನವರೆಗೆ ಎಲ್ಲರೂ ಮಾಡುತ್ತಿದ್ದಾರೆ ಸೆಲ್ಯೂಟ್. ಬಿಸಿಸಿಐ ಕೂಡ ಸಂತೋಷಪಟ್ಟಿದೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಸ್ನೇಹಿತರೆ, ಭಾರತದ ಹೊಸ ಬಾಲಿಂಗ್ ಕೋಚ್ Morne Morkel ಅವರು ಟೀಮ್ ಇಂಡಿಯಾವನ್ನು ವಿಶ್ವದ ಅತ್ಯುತ್ತಮ ತಂಡವನ್ನಾಗಿ ಮಾಡಲು ಇಚ್ಛಿಸಿದ್ದಾರೆ. ಹಾಗೂ Morne Morkel ಅವರು ಒಂದು ಹೇಳಿಕೆಯಿಂದ ಕೋಟ್ಯಂತರ ಭಾರತೀಯರ ಮನಸ್ಸನ್ನು ಗೆದ್ದಿದ್ದಾರೆ. ಭಾರತದ ಹೊಸ ಬಾಲಿಂಗ್ ಕೋಚ್ Morne Morkel ಅವರ ಪ್ರಕಾರ ಭಾರತೀಯ ಕ್ರಿಕೆಟ್ ವ್ಯವಸ್ಥೆಯು ತನ್ನದೇ ಆದ ರೀತಿಯಲ್ಲಿ ಸಾಗುತ್ತದೆ ಮತ್ತು ಅವರ ಗುರಿ ಸಣ್ಣ ಸಣ್ಣ ಪ್ರಯತ್ನಗಳೊಂದಿಗೆ ಇದನ್ನು ಇನ್ನಷ್ಟು ಉತ್ತಮ ಮಾಡುವುದಾಗಿದೆ ಎಂದು ಹೇಳಿದ್ದಾರೆ. ಮಾರ್ಕಲ್ ಅವರು ಹಲವು ಸಮಯದಿಂದ ಭಾರತದಲ್ಲಿ ಇದ್ದಾರೆ ಹಾಗೂ ಅವರು ಲಕ್ನೋ ಸೂಪರ್ ಜೈಂಟ್ಸ್ ತಂಡದಲ್ಲಿ ಮುಖ್ಯ ಕೋಚ್ ಗೌತಮ್ ಗಂಭೀರ್ ಅವರ ಜೊತೆ ಕೆಲಸ ಮಾಡಿರುವುದರಿಂದ ಭಾರತೀಯ ಕ್ರಿಕೆಟ್ ವ್ಯವಸ್ಥೆ ಬಗ್ಗೆ ಅವರು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಬಿಸಿಸಿಐ ಟಿವಿ ಜೊತೆ ಮಾತನಾಡಿದ ಮಾರ್ಕಲ್, ಇಲ್ಲಿ ಕ್ರಿಕೆಟ್ ವ್ಯವಸ್ಥೆ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುತ್ತದೆ. ನನ್ನ ಉದ್ದೇಶ ಅದನ್ನು ಸುರಕ್ಷಿತವಾಗಿರಿಸುವುದು ಮತ್ತು ಕೆಲವು ಸಣ್ಣ ಬದಲಾವಣೆಗಳೊಂದಿಗೆ ಇದನ್ನು ಮತ್ತಷ್ಟು ಉತ್ತಮಗೊಳಿಸುವುದು ಎಂದಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಕೆಲವು ದೊಡ್ಡ ಘೋಷಣೆಗಳನ್ನು ಮಾಡಿರುವ ಮಾರ್ಕಲ್ ಅವರು ಭಾರತ ತಂಡವನ್ನು ಬೆಸ್ಟ್ ಟೀಮ್ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 544 ವಿಕೆಟ್ಗಳನ್ನು ಪಡೆದಿರುವ Morne Morkel ಭಾರತೀಯ ಕ್ರಿಕೆಟ್ ತಂಡದ ಪೇಸ್ ಅನ್ನು ನೋಡಿ ಶಾಕ್ ಆಗಿದ್ದಾರೆ. ಮಾರ್ಕಲ್ ಅವರ ಪ್ರಕಾರ ಇದು ಉತ್ತಮ ಸಂಕೇತವಾಗಿದೆ. ಬಾಂಗ್ಲಾದೇಶ್ ವಿರುದ್ಧದ ಟೆಸ್ಟ್ ಸರಣಿಗೂ ಮುನ್ನ ಆಯೋಜಿಸಲಾದ ಅಭ್ಯಾಸ ಶಿಬಿರದ ಮಾರ್ಕಲ್ ಭಾಗವಾಗಿದ್ದರು ಮತ್ತು ಅವರು ನಾನು ಕೇವಲ ಒಂದು ಗುರಿಯನ್ನು ಹೊಂದಿದ್ದೇನೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅದು ಟೀಮ್ ಇಂಡಿಯಾವನ್ನು ವಿಶ್ವದ ಅತ್ಯುತ್ತಮ ತಂಡವನ್ನಾಗಿ ಮಾಡುವುದು. ಇದಕ್ಕಾಗಿ ನಾನು ನನ್ನ ಬಾಲಿಂಗ್ ತರಬೇತಿನಿಂದ ಕೈಲಾದಷ್ಟು ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಹೇಳಿದರು. ಮತ್ತು ಮೋರ್ಕೆಲ್ ಅವರು ನೀಡಿರುವ ಎರಡನೇ ದೊಡ್ಡ ಹೇಳಿಕೆ, ಭಾರತ ತಂಡದ ಬಾಲರ್ಗಳು ಸಾಕಷ್ಟು ಗಾಯಗೊಳ್ಳುತ್ತಾರೆ, ಆದ್ದರಿಂದ ಮುಂಬರುವ 2-3 ವರ್ಷಗಳಲ್ಲಿ ಆಟಗಾರರಿಗೆ ಕನಿಷ್ಠ ಗಾಯಗಳು ಮತ್ತು ಹೆಚ್ಚಿನ ಪಂದ್ಯಗಳಿಗೆ ಅವರು ಲಭ್ಯವಾಗುವಂತೆ ನೋಡಿಕೊಳ್ಳುವುದು ನನ್ನ ಗುರಿಯಾಗಿದೆ ಎಂದು ಅವರು ಹೇಳಿದರು. ಹಾಗೂ Morne Morkel ಅವರು ಮಾಡಿರುವ ಮೂರನೇ ಘೋಷಣೆಯಿಂದ ಮುಂಬರುವ ಸಮಯದಲ್ಲಿ ಭಾರತ ತಂಡವು ಕ್ರಿಕೆಟ್ ಜಗತ್ತನ್ನು ಆಳಲಿದೆ ಎಂಬುದು ಸ್ಪಷ್ಟವಾಗಿದೆ ಮತ್ತು ಅದು ಟೀಮ್ ಇಂಡಿಯಾದ ವಿಶ್ವಾಸದ ಬಗ್ಗೆ. ಹೌದು ಸ್ನೇಹಿತರೆ, ಏಕೆಂದರೆ ಭಾರತ ತಂಡವು ದೊಡ್ಡ ವೇದಿಕೆಗಳಲ್ಲಿ ಅತ್ಯಂತ ಕಳಪೆ ಪ್ರದರ್ಶನ ನೀಡುವುದನ್ನು ನಾವು ನೋಡುತ್ತಲೇ ಇರುತ್ತೇವೆ ಮತ್ತು ಇದರ ಕಾರಣವೇ ಹಲವು ಬಾರಿ ತಂಡ ದೊಡ್ಡ ಸಂಕಷ್ಟಕ್ಕೆ ಸಿಲುಕುತ್ತೆ. ಆದ್ದರಿಂದ ಅಂತಹ ಪರಿಸ್ಥಿತಿಯಲ್ಲಿ ಭಾರತೀಯ ತಂಡವನ್ನು ಆತ್ಮವಿಶ್ವಾಸದಿಂದ ತುಂಬಿಸುವುದೇ ನನ್ನ ಗುರಿಯಾಗಿದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ನಿರ್ಧಾರಗಳ ನಂತರ ಭಾರತ ತಂಡ ವಿಶ್ವದ ನಂಬರ್ 1 ತಂಡವಾಗುತ್ತದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.